ಹಲೋ, ನಮಸ್ಕಾರ, welcome back to our channel. ಇವತ್ತು ನಾವು ಟ್ರಿಪ್ ಹೋಗ್ತಾ ಇದ್ದೇವೆ. ಎಲ್ಲಿಗೆ ಹೋಗ್ತಾ ಇದ್ದೇವೆ? ಎಲ್ಲಿಗೆ ಹೋಗುದು ಉಪ್ಪಿ? ನಾವು ಎಲ್ಲಿಗೆ? ಫ್ಲೈಟ್. ಎಲ್ಲಿಗೆ ಅಂತ ನಿಮಗೆ ಮತ್ತೆ ಗೊತ್ತಾಗ್ತದೆ. ನಮ್ಮ ವೀಡಿಯೋಸನ್ನು ನೋಡ್ತಾ ಇರಿ, ಟ್ರಿಪ್ ವ್ಲಾಗ್ಸನ್ನು ನೋಡ್ತಾ ಇರಿ. ಹಾಗೆ ನಾವು ಮತ್ತೆ ಸಿಗ್ತೇವೆ. ಏರ್ಪೋರ್ಟಿಗೆ ರೀಚ್ ಆದಮೇಲೆ ಮತ್ತೆ ಸಿಗ್ತೇವೆ. ಯಾರೆಲ್ಲ ಇದ್ದೇವೆ ನೋಡಿ, ಅಮ್ಮ, ಅಪ್ಪ ಮತ್ತು ಹಸ್ಬೆಂಡ್ ಇದ್ದಾರೆ. ಮತ್ತೆ ಸಿಗ್ತೇನೆ, ಬಾಯ್. ಫೈನಲಿ ಟಿಕೆಟ್ ಸಿಕ್ತು. ನಾವೀಗ ಏರ್ಪೋರ್ಟಲ್ಲಿ ಇದ್ದೀವಿ. ಫೈನಲಿ ನಮ್ಮ ಟಿಕೆಟ್ ಇಲ್ಲಿದೆ. ನಾವೀಗ ಏರ್ಪೋರ್ಟಲ್ಲಿ ಇದ್ದೇವೆ ನೋಡಿ. ಫಸ್ಟ್ ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ? ಫ್ಲೈಟಲ್ಲಿ ಹೋಗ್ತಾ ಇದ್ದೀವಿ ಅಲ್ವಾ? ಖುಷಿ ಅಪ್ಪಿ. ಇಲ್ಲಿ ಅಮ್ಮ ಇದ್ದಾರೆ, ಫೋನಲ್ಲಿ ಬ್ಯುಸಿ ಇದ್ದಾರೆ. ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ನಿಮಗೆ ಮುಂದಿನ ವಿಡಿಯೋದಲ್ಲಿ ಗೊತ್ತಾಗ್ತದೆ. ಮುಂದೆ ಗೊತ್ತಾಗುತ್ತೆ ಎಲ್ಲಿಗೆ ಹೋಗ್ತಾ ಇದ್ದೀವಿ. Okay, bye bye. Finally ನಾವು ಫ್ಲೈಟಲ್ಲಿ ಇದ್ದೀವಿ ಈಗ ಅಲ್ಲ. ಕೂಲ್ ಕೂಲ್ ಆಗ್ತಾ ಉಂಟು. ಇವಾಗ ಟೈಮ್ ಬಂದು 9:30. ಸ್ವಲ್ಪ ಡಿಲೇ ಆಯಿತು ಫ್ಲೈಟ್, ಬಟ್ ಆದರೂ ಮಳೆ ಅಂತ ಸ್ವಲ್ಪ ಡಿಲೇ ಆಯಿತು, ಆದರೂ ಪರವಾಗಿಲ್ಲ. ಈಗ ತುಂಬ ಖುಷಿ ಆಗ್ತಾ ಇದೆ. ಇಲ್ಲಿ ನೋಡಿ, ಫ್ಲೈಟಲ್ಲಿ ಯಾವ ಥರ ಇದೆ. ನಾವು ಉಳ್ಕೊಂಡಿರೋ ರೂಮ್, ಹೋಟೆಲ್ ರೂಮ್ ಇಲ್ಲಿ ಚೆನ್ನಾಗಿದೆ. ಈ ಥರ ಈ ಥರದ ರೂಮು. ಆಮೇಲೆ TV ಇದೆ ಇಲ್ಲಿ. ಇದು ಔಟ್ಸೈಡ್ ವ್ಯೂ. ಸೊ ಇದು ನಾವು ನೋಯ್ಡಾದಲ್ಲಿ ಉಳ್ಕೊಂಡಿರೋದು. ನನ್ನ ತಂಗಿ ಹಾಗೂ ಫ್ರೆಂಡ್ಸ್ ಅವರು ಬಂದು ನಮ್ಮನ್ನು ರಿಸೀವ್ ಮಾಡಿದ್ದು ಏರ್ಪೋರ್ಟಿಂದ. ಏರ್ಪೋರ್ಟಲ್ಲಿ ಸ್ವಲ್ಪ ಡಿಲೇ ಆಯಿತು ಲಗೇಜ್ ಅದೆಲ್ಲ ಸಿಗುವಾಗ. ಸೊ ಇವತ್ತು ನಮ್ಮ ಪ್ರಯಾಣ ಶುರುವಾಗ್ತದೆ. ಇವತ್ತು ನಮ್ಮ ಪ್ರಯಾಣ ಪ್ರಯಾಗ್ರಾಜ್ಗೆ. ಇಲ್ಲಿಂದ ಒಂದು 9 ಅವರ್ಸ್ ಸಮಥಿಂಗ್ ಜರ್ನಿ ಇದೆ. ಸೊ ಆ ಜರ್ನಿಯಲ್ಲಿ ನಾವು ಒಂದು ಕಾರ್ ಬುಕ್ ಮಾಡಿದ್ದೇವೆ. ಅದರಲ್ಲಿ ನಾವೆಲ್ಲರೂ ಹೋಗ್ತಿದ್ದೇವೆ. ಎದ್ದು ರೆಡಿಯಾಗಿದ್ದಾನೆ. ಈಗ ನಾವು ವೆಯ್ಟ್ ಮಾಡ್ತಾ ಇದ್ದೇವೆ ತಂಗಿ ಮತ್ತು ಫ್ರೆಂಡ್ ಬರಲಿಕ್ಕೆ. ನಮ್ಮ ಫ್ಯಾಮಿಲಿ ಫ್ರೆಂಡ್ ಅವರು ತುಂಬ ಹೆಲ್ಪ್ ಮಾಡಿದ್ದಾರೆ ಇವತ್ತು ಈಗ ನಮ್ಮ ಟೂರಲ್ಲಿ. ಹಾಯ್ ಮಾಡಿ. ಸೊ ಇದಾಗಿತ್ತು ಈ ವಿಡಿಯೋ. ಮುಂದೆ ಟೂರ್ ಹೋಗ್ತಾ ಹೋಗ್ತಾ ವಿಡಿಯೋ ಮಾಡ್ತೇನೆ, ಎಂಜಾಯ್ ಮಾಡಿ. ಇದು ನಾವು ಉಳ್ಕೊಂಡಿರೋ ಹೋಟೆಲ್ ರೂಮು. ನಾವು ಗ್ರೇಟರ್ ನೋಯ್ಡಾದಲ್ಲಿ ಒಂದು ಹೋಟೆಲ್ ರೂಮಲ್ಲಿದ್ದೀವಿ ನೋಡಿ. ನಾವು ಫ್ಲೈಟಿಂದ ಬಂದು ಏರ್ಪೋರ್ಟಲ್ಲಿ ನನ್ನ ತಂಗಿ ಮತ್ತು ಫ್ರೆಂಡ್ ರಿಸೀವ್ ಮಾಡಿದ್ದು. ಇಲ್ಲಿ ನಾವು ಗ್ರೇಟರ್ ನೋಯ್ಡಾದಲ್ಲಿ ಹೋಟೆಲ್ ರೂಮ್ ಇದು. ನೋಡಿ, ಈ ಥರ ಇದೆ ರೂಮು. ಇಲ್ಲಿ ಮಗ ಇದ್ದಾನೆ ನೋಡಿ. ಸೊ ಇಲ್ಲಿ ಔಟ್ಸೈಡ್ ವ್ಯೂ ಇದು, ಈ ಥರ ಇದೆ ಔಟ್ಸೈಡ್ ವ್ಯೂ. ಫ್ಲೈಟ್ ಸ್ವಲ್ಪ ಡಿಲೇ ಆದ ಕಾರಣ ನಮಗೆ ಸ್ವಲ್ಪ ಲೇಟ್ ಆಯಿತು. ಅದು ಪರವಾಗಿಲ್ಲ, ಫ್ಲೈಟಲ್ಲಿ ಸ್ವಲ್ಪ ನಿದ್ದೆ ಮಾಡಿದ್ವಿ. ಮತ್ತು ಮಗ ಬಂದ ಮೇಲೆ ನಿದ್ದೆ ಮಾಡ್ದ. ಇವಾಗ ನಾವು ಇವತ್ತು ನಮ್ಮ ಪ್ರಯಾಣ ಪ್ರಯಾಗ್ಗೆ. ಇಲ್ಲಿಂದ 9 ಅವರ್ಸ್ ಜರ್ನಿ ಇದೆ, ಆಲ್ಮೋಸ್ಟ್ 9 ಅವರ್ಸ್ ಜರ್ನಿ ಇದೆ. ಇನ್ನು ತಿಂಡಿ ಎಲ್ಲ ತಿಂದುಬಿಟ್ಟು ಆಮೇಲೆ ಪ್ರಯಾಣ ನಮ್ಮದು. ಸೊ ಓಕೆ, ಇದಾಗಿತ್ತು. ನೆಕ್ಸ್ಟ್ ಮತ್ತೆ ಹೋಗ್ತಾ ಸಿಗ್ತೇನೆ. ಬಾಯ್ ಬಾಯ್. ಈಗ ನಾವು ಪ್ರಯಾಗಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿಂದ ಸುಮಾರು ಅದೇ 9 ಅವರ್ಸ್ ಜರ್ನಿ. ಈಗ ನಾವು ಒಂದು 2 ಅವರ್ಸ್ ಎಲ್ಲ ಜರ್ನಿ ಕಂಪ್ಲೀಟ್ ಮಾಡಿದ್ದೇವೆ ಅನ್ಸುತ್ತೆ. ಟಿಫಿನ್ ಎಲ್ಲ ಮಾಡಿ ನೋಡಿ, ತಂಗಿ ಇದ್ದಾಳೆ ಅಲ್ಲಿ, ಅಮ್ಮ ಇದ್ದಾರೆ ನೋಡಿ, ತುಂಬಾ ಸುಸ್ತಾದವರಾಗಿ ಕಾಣ್ತಾರೆ. ಆಗ ತುಂಬಾ ಎನರ್ಜಿಯಲ್ಲಿ ಜೋಶಲ್ಲಿ ಇದ್ರು, ಆಗಾಗ ಒಂದೊಂದು ಕಾಮಿಡಿ ಎಲ್ಲ ಮಾಡ್ತಾ ಇದ್ರು. ಈಗ ಸ್ವಲ್ಪ ಬೋರ್ ಆಗ್ತಿದೆ ಅಂತ ಅನಿಸ್ತು. ಹಾಗೆ ಇವರು ನಮ್ಮ ಫ್ಯಾಮಿಲಿ ಫ್ರೆಂಡ್. ಹಾಯ್ ಮ್ಯಾಮ್. ಹಾಯ್.
ಅಪ್ಪ ನೋಡಿ ಸೀರಿಯಸ್ ಆಗಿ ಎಂತ ನೋಡ್ತಾ ಇದ್ದಾರೆ. ಮಗ ಆಗ ಸ್ವಲ್ಪ ಸ್ವಲ್ಪ ಟಯರ್ಡ್ ಆಗಿದ್ದ, ಈಗ ಸ್ವಲ್ಪ ಹುಷಾರಾದ ನೋಡಿ. ಆಮೇಲೆ ಈವ್ನಿಂಗ್ ನಮ್ಮ ಏನು ಡೆಸ್ಟಿನೇಷನ್ ರೀಚ್ ಆಗ್ಬೋದು. ಆಮೇಲೆ ಸಿಗ್ತೇನೆ, ಆಮೇಲೆ ವಿಡಿಯೋ ತೋರಿಸ್ತೇನೆ ನಾವು ಯಾವ ಪ್ಲೇಸಲ್ಲಿ ಇದ್ದೀವಿ, ಅಲ್ಲಿ ಯಾವ ಥರ ಇದೆ. ಇಲ್ಲ ಅಲ್ದ, ಅದೇ ಪ್ಲೇಸ್ ಅಲ್ದ ಇದು, ಆಚೆ ಅದು ಹೂ ಅಲ್ಲಿ ಹಳ್ಳಿ ಅಲ್ದ, ಮೊನ್ನೆ ಪಾರ್ಟ್ ಪಾರ್ಟ್ ಆಗಿ ಕೂತ್ಕೊಂಡಿದ್ದದವೆಲ್ಲ.
ಅಪ್ಪದೆಂತದೋ ಕಟ್ಟೆ ಟೈರು ಎಲ್ಲ ಕಟ್ಟಿ ಎಲ್ಲ ಮಾಡಿದ್ದೆವು, ಪೈಪ್ ಎಲ್ಲ ದೊಡ್ಡ ದೊಡ್ಡ.
ಇದು ಪ್ರಯಾಗ್ರಾಜ್ ಇದು ಇರುಳಿನ ನೋಟ ನೋಡಿ. ಲೈಟಿಂಗ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ಹಿತವಾದ ಗಾಳಿ ಬೀಸ್ತಾ ಇದೆ. ನಾವೆಲ್ಲ ರಾತ್ರಿಯಲ್ಲಿ ಹೇಗೆ ಕಾಣ್ತಾ ಇದೆ ಲೈಟಿಂಗ್ಸ್ ಅಲ್ಲಿ ಅಂತ ನೋಡಲಿಕ್ಕೆ ಬಂದಿದ್ದು. ನಾಳೆ ಪುನಃ ಬೆಳಿಗ್ಗೆ ಬಂದು ಬೆಳಗಿನ ಒಂದು ವಾತಾವರಣ ಹೇಗಿರ್ತದೆ ಅಂತ.